ನಮಸ್ಕಾರ. ಆ, ಈಗಾಗಲೇ ನಾವು ಮಾರ್ಚ್ ಆ, ತಿಂಗಳಿಗೆ ಕಾಲಿಟ್ಟು ಮ- ಮಾರ್ಚ್ ಮಂತ್ ತಿಂಗಳು ಮುಗಿಲಿಕ್ಕೆ ಬಂದದ. ತಮ್ಗೆಲ್ಲ ಗೊತ್ತಿರೋ ಹಂಗೆ ಈಗ ಸದ್ಯದ ಸ್ಥಿತಿಯಲ್ಲಿ ಆ ವಿಪರೀತವಾದಂತಹ ಆ, ಬಿಸಿಲು ಜಾಸ್ತಿ ಆಗಿದೆ. ಆ, ನಮಗೆ ಇರುವಂತಹ ಮಾಹಿತಿ ಪ್ರಕಾರ ಮಾರ್ಚ್ ಅಂತ್ಯವರೆಗೂ ಸಹ ಮೂವತ್ತೆಂಟು ಡಿಗ್ರಿ ಸೆಲ್ಸಿಯಸ್ ಹೋಗುವಂತ ಆ, ಮಾಹಿತಿ ಬಂದದ ಬಾಗಲಕೋಟೆ ಜಿಲ್ಲೆಯಲ್ಲಿ. ಸೊ ಸಾರ್ವಜನಿಕರಿಗೆ ನನ್ನ ಒಂದು ವಿನಂತಿ ಏನು ಅಂತಂದ್ರೆ, ರಬಕವಿ Banahatti ಮತ್ತು ತೇರದಾಳ ಈ ವ್ಯಾಪ್ತಿಗೆ ಬರುವಂತಹ ಎಲ್ಲ ಸಾರ್ವಜನಿಕರು ದಯವಿಟ್ಟು ಆ, ನೀರನ್ನ ಆ, ಮಿತವಾಗಿ ಬಳಸಿ, ಆ, ಅನ್- ಅವಶ್ಯಕತೆ ಇದ್ದಷ್ಟು ಬಳಸಿ, ಅನವಶ್ಯಕವಾಗಿ ನೀರನ್ನ ಪೋಲ್ ಮಾಡುವುದು ಆ, ಕಡಿಮೆ ಮಾಡ್ಬೇಕು ಅಂತ ಹೇಳಿ ನಾನು ಕೇಳ್ಕೊಂತೇನೆ. ಯಾಕಂತಂದ್ರೆ ಕೃಷ್ಣಾ ನದಿ ಆ ದಂಡೆಗೆ ಬರುವಂತಹ ಗ್ರಾಮಗಳಲ್ಲಿ ಈಗಾಗಲೇ ತಮ್ಗೆ ಗೊತ್ತಿರೋ ಹಂಗೆ ಆ ನದಿ ನೀರು ಬತ್ತೋದಕ್ಕೆ ಪ್ರಾರಂಭ ಆಗಿದೆ. ನಮ್ಗೆ ಕೃಷಿಗೂನು ಸಹ ನೀರು ಬೇಕು, ಮುಂದುವರೆದು ಕುಡಿಯುವುದಕ್ಕೆ ಮತ್ತು ಆ, ಮೂಲಭೂತ ಅವಶ್ಯಕತೆಗಳಿಗೆ ನೀರು ಬೇಕಾಗಿರೋದ್ರಿಂದ ಮುಂದಿನ ಎರಡು ಎರಡೂವರೆ ತಿಂಗಳು ನಾವು ನಡೆಸ್ಕೋಬೇಕಾಗಿರೋದ್ರಿಂದ ಆ ಅತ್ಯಂತ ಹಿತವಾಗಿ ಮತ್ತು ಮಿತವಾಗಿ ನೀರನ್ನ ಬಳಸಬೇಕು ಅಂತ ಹೇಳಿ ನಾನು ಕೇಳ್ತೇನೆ. ಆ ಈಗ ಆಸ್ ಆಫ್ now ನಮ್ಮ ಹಿಪ್ಪರಗಿ ಬ್ಯಾರೇಜ್ ನಲ್ಲಿ some three T M C ನೀರ್ ಇರೋದ್ರಿಂದ ಆ, ಮುಂದಿನ ಏಪ್ರಿಲ್ ಮಂತ್ ವರೆಗೂ ನಡೀತದೆ. ಅದರ ನಂತರದಲ್ಲಿ ಒಂದ್ ಸ್ವಲ್ಪ ಕಷ್ಟ ಆಗುವಂತಹ ಸಂಭವ ಇರ್ತದೆ. ಆದ್ದರಿಂದ ಆ, ಕೃಷಿಕರಿಗೂ ಸಹ ಆ, ನಾವೇನು ಪವರ್ ಸಪ್ಲೈ ಅಂತ ಹೇಳಿ ಪ್ರತಿದಿನ ಏಳು ತಾಸಿನ ಕರೆಂಟ್ ಅನ್ನ ಕೊಡ್ತಿದೀವಿ, ಅಲ್ಲಿಯೂ ಸಹ ದಯವಿಟ್ಟು ಎಲ್ಲರಿಗೂ ವಿನಂತಿ ಏನು ಅಂತಂದ್ರೆ ತಮ್ಮ ಬೆಳೆಗಳಿಗೆ ಅವಶ್ಯಕವಿರುವಷ್ಟು ಎಲೆಕ್ಟ್ರಿಸಿಟಿ ಸಪ್ಲೈ ಮಾಡ್ಕೊಂಡು ನೀರನ್ನ ಹಾಯಿಸ್ಕೊಳ್ಳುವಂತ ಕೆಲಸ ಮಾಡ್ರಿ. ಆ ಏಳು ತಾಸು ಕರೆಂಟ್ ಅನ್ನ ಕರೆಂಟ್ ಇದ್ರು ಏಳು ತಾಸನ್ನು ನೀರನ್ನು ಹಾಯಿಸಿದ್ರೆ ಅಂತಂದ್ರೆ, ಆ, ಅಂದ್ರೆ ಆ, ನೀರ್ ಹಾಯಿಸಿದ ಮೇಲೇನು ಮತ್ತೆ ಮತ್ತೆ ಹಾಯಿಸ್ತಾ ಹೋದ್ರಿ ಅಂತಂದ್ರೆ ಆ ನೀರ್ ಪೋಲಾಗುವಂತ ಸಂಭವ ಇರ್ತದೆ. ಮತ್ತೆ ಮುಂದಿನ ದಿನಗಳಲ್ಲಿ ಇದೇ ನೀರು ನಮ್ಮ ಬೆಳೆಗಳಿಗೂ ಮತ್ತು ನಮ್ಮ ಕುಡಿಯುವ ನೀರಿಗೂ ಬೇಕಾಗಿರೋದ್ರಿಂದ ಆ ದಯವಿಟ್ಟು ಎಲ್ಲ ರೈತರು ಮತ್ತು ಎಲ್ಲ ಸಾರ್ವಜನಿಕರಿಗೆ ಆ ನಮ್ಮ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತದ ವತಿಯಿಂದ ವಿನಂತಿ ಏನಂತಂದ್ರೆ ನೀರನ್ನ ಅತ್ಯಂತ ಮಿತವಾಗಿ ಬಳಸೋದಕ್ಕೆ ಎಲ್ಲರೂ ಪ್ರಯತ್ನ ಮಾಡ್ರಿ ಅಂತ ಕೇಳ್ತೇನೆ. ಮತ್ತೊಂದು ಆ ವಿಷಯ, ಈಗ ಬಿಸಿಲಿನ ಧಗೆ ಹೆಚ್ಚಾಗಿರೋದ್ರಿಂದ ನೀರನ್ನ ಮಿತವಾಗಿ ಬಳಸ್ರಿ ಅಂತ ಈಗೇನು ಮಾಹಿತಿ ಕೊಟ್ಟೆ, ಅದರ ಜೊತೆಗೆ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮತ್ತು ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇರುವಂತಹ ಆ ಎಲ್ಲ ಅಧಿಕಾರಿ ವರ್ಗದವರೊಟ್ಟಿಗೆ ನಾವೆಲ್ಲ ಸಭೆಯನ್ನ ಮಾಡಿ ಆ ಪೋಲ್ ಆಗ್ಲಾರ್ದಂಗೆ ನೀರಿನ ಟ್ಯಾಪ್ಗಳನ್ನ ಬಳಸೋದಕ್ಕೆ ಆ, ಸಾರ್ವಜನಿಕರಿಗೂ ಸೂಚನೆ ಕೊಡಿ ಅಂತ ಹೇಳಿದ್ದೇವೆ. ಅದರ ಜೊತೆಗೆ ಅವ್ರಿಗೂ ಸಹ ಆ, ಆ ಕುರಿತಂತೆ ಕಟ್ಟುನಿಟ್ಟಾಗಿ ಕ್ರಮ ವಹಿಸ್ರಿ ಅಂತ ಹೇಳಿದೀವಿ. ಆ ಆದಾಗ್ಯೂ ಸಹ ನಾವು ಒಂದೇ ಆ, ಸಾಕಷ್ಟು ವಿಸಿಟ್ ಮಾಡಿದಾಗ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನೀರು ಯೂಸ್ ಇಲ್ಲ ಅಂತಂದ್ರು ಟ್ಯಾಪ್ ಓಪನ್ ಇರ್ತದೆ ಅಥವಾ ಟ್ಯಾಪ್ ಹಾಕಿರೋದಿಲ್ಲ, ಹಂಗೆ ನೀರ್ ಸೋರ್ ಹೋಗ್ತಿರ್ತದೆ. ಸೊ ಇಂತಹ ಸಿಚುವೇಶನ್ ಗಳನ್ನ ನಾವು ನೋಡಿರ್ತೀವಿ. ದಯವಿಟ್ಟು ಆ ಕನ್ಸರ್ನ್ಡ್ ಗ್ರಾಮ ಪಂಚಾಯತಿಯವರು ಅಂತಂದ್ರೆ ಎಲ್ಲಾ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಈ ರೀತಿ ನಳಗಳಲ್ಲಿ ಟ್ಯಾಪ್ಗಳು ಇರ್ಲಾರ್ದೆ ಇರುವಂತಹ ವ್ಯವಸ್ಥೆ ಇತ್ತು ಅಂತಂದ್ರೆ ಕೂಡಲೇ ಅವುಗಳ ವ್ಯವಸ್ಥೆಯನ್ನ ಮಾಡ್ಕೋಬೇಕು. ಅಂಡ್ ಆ ನಳಗಳು ಆ ವ್ಯಾಪ್ತಿಯ ಮನೆಗಳಲ್ಲಿ ಇದ್ದು ಅಂತಂದ್ರೆ ಆ ಮನೆ ಓನರು ಸಹ ನೀರನ್ನ ಪೋಲ್ ಆಗ್ಲಾರ್ದಂಗೆ ವ್ಯವಸ್ಥಿತವಾದಂತಹ ಕ್ರಮವನ್ನ ವಹಿಸ್ಬೇಕು ಅಂತ ಹೇಳಿ ನಾನು ಕೇಳ್ತೀನಿ. ಯಾಕಂದ್ರೆ ಮುಂದಿನ ಏಪ್ರಿಲ್ ತಿಂಗಳ ನಂತರದ ಮೇ ತಿಂಗಳಿಗೆ ನಮಗ್ ತೀರಾ ಕಷ್ಟವಾಗುವಂತ ಸಂಭವ ಇರ್ತದೆ. ಕುಡಿಯೋ ನೀರು ಮತ್ತು ಕೃಷಿಗಾಗಿ ಇರುವಂತಹ ಲಭ್ಯ ಇರುವಂತಹ ನೀರನ್ನೇ ನಾವು ಬಳಸಬೇಕಾಗಿರ್ತದೆ. ಸೊ ಈಗಿಂದ ಈ ತಿಂಗಳಿನಿಂದ ನಾವು ಮಿತವಾಗಿ ಬಳಸ್ತಾ ಹೋದ್ವಿ ಅಂತಂದ್ರೆ ಆ ನೀರು ಮೇ ತಿಂಗಳು ಅಂದ್ರೆ ಮಳೆಗಾಲ ಪ್ರಾರಂಭವಾಗೋಕ್ಕಿಂತ ಮುಂಚೆ ನಮಗೆ ನಮ್ಮ ಜಿಲ್ಲೆಗೆ ಅಥವಾ ನಮ್ಮ ಉಪವಿಭಾಗಕ್ಕೆ ಯಾವುದೇ ಸಮಸ್ಯೆಗಳಾಗೋದಿಲ್ಲ. ಆ ಸೊ ಅದಕ್ಕೆ ಮತ್ತೊಮ್ಮೆ ಎಲ್ಲರಿಗೂ ಮಿತವಾಗಿ ಬಳಸೋದಕ್ಕೆ ನಾನು ವಿನಂತಿ ಮಾಡ್ತೇನೆ.